ಬಣ ಬಡದಾಟಿತ್ತು, ಒಂದು ಸ್ಟೆಪ್ ಮುಂದೆ ಬಂದು ನಿಮ್ಮ ಜೊತೆ ಕಾಂಪ್ರಮೈಸ್ ಬಂದಿದ್ದಾರೆ ಸರ್.
ನಾವು ಬಡ್ದಾಡಿಲ್ಲ ರೀ,
ಪಾರ್ಟಿ ಪಾರ್ಟಿ ಕೆಲಸ ಯಾರು ಕಾಂಪ್ರಮೈಸೇಷನ್ ಪ್ರಶ್ನೆ ಬರಲ್ಲ.
ಯಾರು ಬಡ್ದಾಡಿಲ್ಲ ನಾವು. ಎಲ್ಲಿ ಬಡ್ದಾಡಿದ್ರಿ? ಯಾವ ದೊಣ್ಣೆ ತೊಗೊಂಡೋಗಿವಿ? ಎಲ್ಲಿ ಏನು ತೊಗೊಂಡೋಗಿವಿ?
ಅಲ್ಲ, ಬ ಈಗ ಬಡದಾಟದಲ್ಲ ಸರ್.
ಆಯ್ತಪ್ಪ, ನಾನೇನೋ ಸ್ಟೇಟ್ಮೆಂಟ್ ಕೊಟ್ಟಿದ್ದೆ ನಮ್ಮ ಪಾರ್ಟಿ ಬಗ್ಗೆ, ರಾಜ್ಯಾಧ್ಯಕ್ಷ ಬಗ್ಗೆ ಏನೋ ಕೊಟ್ಟಿದ್ದೀನಿ ನಮ್ಮ ನಾನು ಸ್ಟೇಟ್ಮೆಂಟು, ಜಿಲ್ಲಾಧ್ಯಕ್ಷ ಬಗ್ಗೆ ಏನೋ ಸ್ಟೇಟ್ಮೆಂಟ್ ಕೊಟ್ಟಿದ್ದೇನಪ್ಪ? ಏನಿಲ್ಲಲ್ಲ, ಯಾಕೆ ಬಡ್ದಾಡಿ ನಮ್ಮನ್ನು ಸುಮ್ಮ ಸುಮ್ಮನೆ?
ಅಲ್ಲ ಸರ್, ಆ ಬಣದಲ್ಲಿ ಇದೀರಲ್ಲ ಸರ್, ಆ ಬಣದಲ್ಲಿ ಇದೀರಲ್ಲ ಸರ್, ಅದೇ ರಾಜ್ಯಾಧ್ಯಕ್ಷ ಬದಲಾವಣೆ ಮಾಡೋ ಬಣ.
ಹಾಂ, ಯಾವ ಬಣ? ನಾನು bjp ಬಣದಾಗಿರೋದು, ಯಾವಾಗಲೂ ಇರೋದು bjp ಬಣ. ಯಾರು ತಪ್ಪು ಮಾಡಿದ್ರೆ ಅವ್ರಿಗೆ ಹೇಳ್ತೀನಿ ಅಷ್ಟೇ, ಕೇಳಿದ್ರೆ ಕೇಳ್ಬೋದು, ಬಿಟ್ಟರೆ ಬಿಡ್ಬೋದು. ನಿವಾರಣೆ ಆಗಿದೆ, ಏನು ಅಂಥದ್ದೇನು ಗೊಂದಲ ಇಲ್ಲ. ನೀವು ಹಂಗೆ ಆಗ್ತೀರಾ, ಸುಮ್ಮನೆ ಹೋಗ್ತತೆ. ಈಗ ರಾಜ್ಯದಲ್ಲೂ ಹಂಗೆ ಆಗ್ತೀರಿ ನೀವು, ಅಲ್ಲೂ ಕೂಡ ಎರಡು ಬಣ ಐತೆ ಅಂತೀರಾ, ಇಲ್ಲೂ ಜು ಎರಡು ಬಣ ಐತೆ ಅಂತೀರಾ. ಸಣ್ಣ ಪುಟ್ಟ ಇರ್ತವೆ, ನಾವು ಸರಿ ಮಾಡ್ಕೊಂಡಿದ್ರೆ ಸರಿಯಾಗುತ್ತೆ. ಯಾರೋ ಕೆಲವರು ಮುಖಂಡರು ಹೇಳಿದ್ರೆ ದಯವಿಟ್ಟು ಮಾತಾಡಬೇಡ್ರಿ. ಇದಕ್ಕೆ ಜಿಲ್ಲಾಧ್ಯಕ್ಷರು ಅಥವಾ ರಾಜ್ಯಾಧ್ಯಕ್ಷರು ಅಥವಾ ಅಭ್ಯರ್ಥಿ ಹೇಳಿದರೆ, ಅಥವಾ ನಾನು ಒಬ್ಬ ಲೋಕಸಭಾ ಸದಸ್ಯ ಆಗಿದ್ದಾರೆ ಇಪ್ಪತ್ತು ವರ್ಷ, ನಮ್ಮ ತಂದೆ ಐದಾರು ವರ್ಷ ಆಗಿದ್ದಾರೆ, ನಾವೇನಾದ್ರು ಹೇಳಿದ್ರೆ ನೀವು ಮಾತಾಡಬೇಕು ಅಷ್ಟೇ. ಕೇಳಿ ದಯವಿಟ್ಟು ಉತ್ತರ ಅವ್ರು ಹೇಳ್ತಾರೆ.
ಅವ್ರು ನಿಮ್ bjp ಅಲ್ಲ ಸರ್ ಅವರು?
ಹ್ಞೂ ರೀ, ಅವ್ರನ್ನೇ ಕೇಳ್ಬೇಕು. ಯಾರು ಮಾತಾಡಿದ್ರೆ ನನಗೇನು ಗೊತ್ತಿಲ್ಲ, ನೀವು ನಮ್ಮ bjp ಅಂತೇಳಿ ಮತ್ತೆ ತಿರ್ಸ್ಬೇಡ,
ಸರ್, ಈಗ
ಇಲ್ಲ ಸರ್, ಅಲ್ಲಿ ಹೋಗಿರೋದೇ ತಪ್ಪು ಅಂತಾರೆ ಸರ್.
ಅವರು ಕೇಳು.
ಈಗ ಅವ್ರು ಹೋಗಿರೋದೇ ತಪ್ಪು.
ಹಾಂ, ಏನಿಲ್ಲ, ಅವರು ಇದಕ್ಕೂ ಹೋಗಿದ್ದಾರೆ, ದುರ್ಗಾವತಿಗೂ ಹೋಗಿದ್ದಾರೆ, ಇದೊಂದೇ ಏನಲ್ಲ.
ಅಲ್ಲ, ಅವ್ರ ಕ್ಷೇತ್ರ ಹೋಗಿರ್ತಾರೆ, ಕ್ಷೇತ್ರ ದುರ್ಗಾವತಿ ಅವ್ರ ಕ್ಷೇತ್ರ ಅಲ್ಲ.
ಎಲ್ಲಿ ಯಾವ ದುರ್ಗಾವತಿ ಅವ್ರ ಕ್ಷೇತ್ರ ಅಲ್ರಿ, ಹರಪನಹಳ್ಳಿ ಕ್ಷೇತ್ರ.
ಅಲ್ಲ, ಈ ಕಡೆ ಚಿಕ್ಕಬಿದ್ರಿ ಚಿಕ್ಕಬಿದ್ರಿ
ಚಿಕ್ಕಬಿದ್ರೆ ಅಷ್ಟೇ ರೀ, ಆ ಕಡೆ ದುರ್ಗಾವತಿ ಹರಪನಹಳ್ಳಿ ಕ್ಷೇತ್ರ.
ಆ ಕಡೆ ದುರ್ಗಾವತಿಗೆ ಹೋಗಿದಾರಲ್ರಿ.
ಬಿಜೆಪಿಯಲ್ಲಿ ಬಣ ಬಡದಾಟಿತ್ತು, ಒಂದು ಸ್ಟೆಪ್ ಮುಂದೆ ಬಂದು ನಿಮ್ಮ ಜೊತೆ ಕಾಂಪ್ರಮೈಸ್ ಬಂದಿದ್ದಾರೆ ಸರ್.
ನಾವು ಬಡ್ದಾಡಿಲ್ಲ ರೀ,
ಸರ್, ಇದು ಪಾರ್ಟಿ ಪಾರ್ಟಿ ಕೆಲಸ, ಯಾರು ಕಾಂಪ್ರಮೈಸೇಷನ್ ಪ್ರಶ್ನೆ ಬರಲ್ಲ.
ಯಾರು ಬಡ್ದಾಡಿಲ್ಲ ನಾವು. ಎಲ್ಲಿ ಬಡ್ದಾಡಿದ್ರಿ? ಯಾವ ದೊಣ್ಣೆ ತೊಗೊಂಡೋಗಿವಿ? ಎಲ್ಲಿ ಏನು ತೊಗೊಂಡೋಗಿವಿ?
ಅಲ್ಲ, ಬ ಈಗ ಬಡದಾಟದಲ್ಲ ಸರ್.
ಆಯ್ತಪ್ಪ, ನಾನೇನೋ ಸ್ಟೇಟ್ಮೆಂಟ್ ಕೊಟ್ಟಿದ್ದೆ ನಮ್ಮ ಪಾರ್ಟಿ ಬಗ್ಗೆ, ರಾಜ್ಯಾಧ್ಯಕ್ಷ ಬಗ್ಗೆ ಏನೋ ಕೊಟ್ಟಿದ್ದೀನಿ ನಮ್ಮ ನಾನು ಸ್ಟೇಟ್ಮೆಂಟು, ಜಿಲ್ಲಾಧ್ಯಕ್ಷ ಬಗ್ಗೆ ಏನೋ ಸ್ಟೇಟ್ಮೆಂಟ್ ಕೊಟ್ಟಿದ್ದೇನಪ್ಪ? ಏನಿಲ್ಲಲ್ಲ, ಯಾಕೆ ಬಡ್ದಾಡಿ ನಮ್ಮನ್ನು ಸುಮ್ಮ ಸುಮ್ಮನೆ?
ಅಲ್ಲ ಸರ್, ಆ ಬಣದಲ್ಲಿ ಇದೀರಲ್ಲ ಸರ್, ಆ ಬಣದಲ್ಲಿ ಇದೀರಲ್ಲ ಸರ್, ಅದೇ ರಾಜ್ಯಾಧ್ಯಕ್ಷ ಬದಲಾವಣೆ ಮಾಡೋ ಬಣ.
ಹಾಂ, ಯಾವ ಬಣ? ನಾನು bjp ಬಣದಾಗಿರೋದು, ಯಾವಾಗಲೂ ಇರೋದು bjp ಬಣ. ಯಾರು ತಪ್ಪು ಮಾಡಿದ್ರೆ ಅವ್ರಿಗೆ ಹೇಳ್ತೀನಿ ಅಷ್ಟೇ, ಕೇಳಿದ್ರೆ ಕೇಳ್ಬೋದು, ಬಿಟ್ಟರೆ ಬಿಡ್ಬೋದು. ನಿವಾರಣೆ ಆಗಿದೆ, ಏನು ಅಂಥದ್ದೇನು ಗೊಂದಲ ಇಲ್ಲ. ನೀವು ಹಂಗೆ ಆಗ್ತೀರಾ, ಸುಮ್ಮನೆ ಹೋಗ್ತತೆ. ಈಗ ರಾಜ್ಯದಲ್ಲೂ ಹಂಗೆ ಆಗ್ತೀರಿ ನೀವು, ಅಲ್ಲೂ ಕೂಡ ಎರಡು ಬಣ ಐತೆ ಅಂತೀರಾ.